ಒಂದು ವಿಶಾಲ ನದಿಯ ತೀರದಲ್ಲಿ ಎತ್ತರವಾಗಿ ಬೆಳೆದ ಒಂದು ಮಾವಿನ ಮರ ಇತ್ತು. ಅದರ ಮೇಲ್ಭಾಗದಲ್ಲಿ ಒಂದು ಚತುರ ಕೋತಿ ಸಂತೋಷವಾಗಿ ಬದುಕುತ್ತಿತ್ತು. ಒಂದು ದಿನ ನದಿಯಿಂದ ಒಂದು ಮೊಸಳೆ ಹೊರಬಂತು. ಅದು ಶಾಂತವಾಗಿ ಸ್ನೇಹಭಾವದಿಂದ ಕೋತಿಯನ್ನು ಮಾತಿಗೆ ಕರೆಯಿತು. ಕೋತಿ ಸಿಹಿಯಾದ ಮಾವಿನ ಹಣ್ಣುಗಳನ್ನು ಕೊಟ್ಟಿತು. ಹೀಗಾಗಿ ಅವರ ಸ್ನೇಹ ದಿನದಿಂದ ದಿನಕ್ಕೆ ಗಟ್ಟಿಯಾಯಿತು. ಕೋತಿ ಮೊಸಳೆಯನ್ನು ಸಂಪೂರ್ಣ ನಂಬಿತು. ಆದರೆ ಮೊಸಳೆಯ ಹೆಂಡತಿಯು, ನನಗೆ ಆ ಕೋತಿಯ ಹೃದಯ ಬೇಕು ಎಂದಳು. ಸ್ನೇಹ ಮತ್ತು ಕರ್ತವ್ಯದ ನಡುವೆ ತೊಳಲಾಡಿದ ಮೊಸಳೆ ಕೋತಿಯನ್ನು ನದಿಯಾಚೆಗೆ ಕರೆದುಕೊಂಡು ಹೋಯಿತು. ನದಿಯ ಮಧ್ಯದಲ್ಲಿ ಅವನು ಸತ್ಯವನ್ನು ಹೇಳಿಬಿಟ್ಟ. ಕ್ಷಣಕಾಲ ಕೋತಿಗೆ ಭಯವಾಯಿತು. ಆದರೆ ಅದು ಗಾಬರಿಯಾಗಲಿಲ್ಲ. ಶಾಂತವಾಗಿ ಯೋಚಿಸಿತು. ನಗುತ್ತಾ ಕೋತಿ ಹೇಳಿತು, ನನ್ನ ಹೃದಯವನ್ನು ನಾನು ಮರದ ಮೇಲೆ ಬಿಟ್ಟು ಬಂದಿದ್ದೇನೆ. ಮರದ ಬಳಿ ಬಂದ ಕ್ಷಣದಲ್ಲೇ ಕೋತಿ ಜಿಗಿದು ಮೇಲೇರಿತು. ಬಲಕ್ಕಿಂತ ಬುದ್ಧಿ ಶಕ್ತಿಶಾಲಿ. ಜಾಣ್ಮೆಯೇ ಜೀವನದ ದೊಡ್ಡ ರಕ್ಷಣೆ.